ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. E E D ಎಸ್ನಲ್ಲಿ ಟ್ರಾನ್ಸ್ಫರ್ ಆಗಿ ಬಂದಂತಹ ಶಿಕ್ಷಕರನ್ನು ಯಾವ ರೀತಿಯಾಗಿ ನಾವು ಇನ್ ಮಾಡ್ಕೋಬೇಕು ಅನ್ನೋದನ್ನು ನೋಡೋಣ. E E D ಎಸ್ಗೆ ಶಾಲಾ ಲಾಗಿನ್ ಮೂಲಕ ಲಾಗಿನ್ ಆಗಬೇಕಾಗತ್ತೆ. ಅಂದರೆ ನೌಕರರ ಲಾಗಿನ್ ಅಲ್ಲ ಇದು, ಶಾಲಾ ಲಾಗಿನ್ನಲ್ಲಿ ನಾವು ಲಾಗಿನ್ ಆಗಿ ಎಂಪ್ಲಾಯಿಗಳನ್ನು ಇನ್ ಮಾಡ್ಕೋಬೇಕಾಗತ್ತೆ. ಲಾಗಿನ್ ಆದ ನಂತರ ನಾವು E E D ಎಸ್ನ ವೆಬ್ ಪೇಜನ್ನು ನೋಡ್ತಾ ಇದ್ದೀವಿ. ಇದರ ಎಡಭಾಗದಲ್ಲಿ ಕಾಣ್ತಕ್ಕಂತಹ ಮೆನು ಬಾರ್ ಏನಿದೆ, ಈ ಮೆನು ಬಾರ್ನಲ್ಲಿ ನೀವು ಸ್ಕ್ರೋಲ್ ಡೌನ್ ಮಾಡ್ತಾ ಹೋದರೆ ನಮಗೆ ಟ್ರಾನ್ಸ್ಫರ್ ಇನ್ ಔಟ್ ಅಂತಕ್ಕಂತಹ ಒಂದು ಆಯ್ಕೆ ಸಿಗುತ್ತೆ. ಟ್ರಾನ್ಸ್ಫರ್ ಇನ್ ಔಟ್ ಅಂತಕ್ಕಂಥ ಆಯ್ಕೆ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಎಂಪ್ಲಾಯಿ ಟ್ರಾನ್ಸ್ಫರ್ ವಿಂಡೋ ಓಪನ್ ಆಗುತ್ತೆ. ಇದರಲ್ಲಿ ರೋಲ್ ಬ್ಯಾಕ್ ಟ್ರಾನ್ಸ್ಫರ್ ಇನ್ ಇದೆ. ಒಂದು ವೇಳೆ ರೋಲ್ ಬ್ಯಾಕ್ ಟ್ರಾನ್ಸ್ಫರ್ ಇನ್ ಅಂದರೆ ಟ್ರಾನ್ಸ್ಫರ್ ಆದಂಥ ಶಿಕ್ಷಕರನ್ನು ಮತ್ತೆ ರೋಲ್ ಬ್ಯಾಕ್ ಮಾಡ್ಕೋಬೇಕಾದ್ರೆ ಈ ಆಯ್ಕೆಯನ್ನು ಬಳಸಬೇಕಾಗತ್ತೆ. ಅದರ ಕೆಳಭಾಗದಲ್ಲಿ ಎಂಪ್ಲಾಯಿ ಟೈಪ್ ಇದೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಮಗೆ ಟೀಚರ್ ಇದೆ, ಆಫೀಸರ್ ಇದೆ ಮತ್ತು ಮಿನಿಸ್ಟ್ರಿಯಲ್ ಸ್ಟಾಫ್ ಇದೆ. ಸಂಬಂಧಪಟ್ಟದನ್ನು ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ಟೀಚರ್ ಆಗಿರೋದ್ರಿಂದ ಟೀಚರ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ. ಟ್ರಾನ್ಸ್ಫರ್ ಡೀಟೇಲ್ ಸ್ಟೇಟಸ್ ಇದೆ. ಇದರಲ್ಲಿ ರೀಅಸೈನ್ ಅಂತ ತೋರಿಸ್ತಾ ಇದೆ. ಅದಲ್ಲದೆ ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಬೇರೆ ಆಪ್ಷನ್ ಕೂಡ ಬರುತ್ತೆ. Reassign, view reassign, transfer in ಅಂತ ಇದೆ. ನಾವು ಹೊರಗಡೆಯಿಂದ ಟ್ರಾನ್ಸ್ಫರ್ ಆಗಿ ಬಂದಂಥವ್ರನ್ನ ಇನ್ ಮಾಡ್ಕೋಬೇಕಾಗಿರೋದ್ರಿಂದ ಟ್ರಾನ್ಸ್ಫರ್ ಇನ್ ಅಂತಕ್ಕಂಥ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಅದರ ಕೆಳಭಾಗದಲ್ಲಿ ಕಾಣ್ತಕ್ಕಂತಹ ಸರ್ಚ್ ಅಂತಕ್ಕಂಥ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕು. ಸರ್ಚ್ ಆಯ್ಕೆಯನ್ನು ಕ್ಲಿಕ್ ಮಾಡಿ ಪೇಜನ್ನು ಸ್ಕ್ರೋಲ್ ಡೌನ್ ಮಾಡ್ತಾ ಬಂದರೆ ನಮಗೆ ಇಲ್ಲಿ ಕಾಣಿಸುತ್ತೆ list of transfer, serial number, ನೌಕರರ ಹೆಸರು, ಎಲ್ಲ ವಿವರಗಳು ಕಾಣಿಸುತ್ತೆ. ಅನಂತರ ಅದರ ಮುಂದೆ ಆ್ಯಕ್ಷನ್ ಇದೆ. ಅದೆಲ್ಲ ನೋಡ್ಕೊಂಡು ನಾವು ಸರಿ ಇದೆ ಅಂದರೆ ನಾವು ಆ್ಯಕ್ಷನಲ್ಲಿ ಟ್ರಾನ್ಸ್ಫರ್ ಇನ್ ಅಂತಕ್ಕಂಥ ಆಯ್ಕೆ ಏನು ಕಾಣ್ತಾ ಇದೆ ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಆ ಸದರಿ ನೌಕರರು ಏನು ಟ್ರಾನ್ಸ್ಫರ್ ಆಗಿ ಬಂದಿರ್ತಾರೆ ಅವರ ವಿವರಗಳು ಎಲ್ಲ ಓಪನ್ ಆಗುತ್ತೆ. ಇದರಲ್ಲಿ ನಾವು ಕೇವಲ ಡೇಟ್ ಆಫ್ ರಿಪೋರ್ಟಿಂಗ್ ಮತ್ತು ಟೈಮನ್ನು ಹಾಗೂ ಕೇಡರ್ ಸಬ್ಜೆಕ್ಟನ್ನು ಮತ್ತು ಪ್ರೆಸೆಂಟ್ ಡೆಸಿಗ್ನೇಷನನ್ನು ಮತ್ತು ಝೋನನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದಲ್ಲದೆ mode of posting to present cadre ಏನಿದೆ ಇದನ್ನು ಕೂಡ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ.
ಡೇಟ್ ಆಫ್ ರಿಪೋರ್ಟಿಂಗ್ ಮತ್ತು ಟೈಮನ್ನು ಎಂಟರ್ ಮಾಡಿ ಟೈಮನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೀವು ಫೋರ್ನೂನ್ ಅಥವಾ ಆಫ್ಟರ್ನೂನ್ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇನ್ನು ಕೇಡರ್ ಸಬ್ಜೆಕ್ಟ್ ಏನಿದೆ ಇದನ್ನು ನೀವು ಕೇ ಅಲ್ಲಿ ಅವ್ರಿಗೆ ಸಂಬಂಧಪಟ್ಟಂಥ ಸಬ್ಜೆಕ್ಟನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅನಂತರ ಪ್ರೆಸೆಂಟ್ ಡೆಸಿಗ್ನೇಷನ್ ಇದೆ, ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೇಕು. ಅನಂತರ ಝೋನ್ ಇದೆ, ಅಂದರೆ ಈಗ ಟ್ರಾನ್ಸ್ಫರ್ ಆಗಿ ಬಂದಿರತಕ್ಕಂಥ ಝೋನ್ ಶಾಲೆ ಏನಿದೆ ಅದು ಎ ಬಿ ಸಿ ಏನಿದೆ ಅದನ್ನು ನೋಡಿ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ನಂತರ mode of posting to present cadre ಇದೆ, ಅಂದರೆ ಈ ಕೇಡರ್ಗೆ ಅವರು ಡೈರೆಕ್ಟ್ ರಿಕ್ರೂಟ್ಮೆಂಟ್ ಆಗಿದ್ದರೆ ಅಥವಾ ಪ್ರಮೋಷನ್ ಆಗಿದ್ದಾರೆ ಅಂತೇಳಿ ಆಯ್ಕೆಗಳಿರುತ್ತೆ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಅನಂತರ ಕೆಳಭಾಗದಲ್ಲಿ ಕಾಣ್ತಕ್ಕಂಥ ಸಬ್ಮಿಟ್ ಅಂತಕ್ಕಂಥ ಆಯ್ಕೆಯನ್ನು ಕ್ಲಿಕ್ ಮಾಡಿದಾಗ ನಮಗೆ are you want to submit ಅಂತ ಕೇಳುತ್ತೆ. ಅದನ್ನು ಓಕೆ ಕ್ಲಿಕ್ ಮಾಡಬೇಕು. ಓಕೆ ಕ್ಲಿಕ್ ಮಾಡಿದಾಗ ನಮಗೆ ಈ ಕಡೆ transfer in data inserted successfully ಅಂತೇಳಿ ಮೆಸೇಜ್ ತೋರಿಸುತ್ತೆ. ಈ ರೀತಿಯಾಗಿ ವರ್ಗಾವಣೆಯಾಗಿ ಬಂದಂತಹ ಶಿಕ್ಷಕರನ್ನು ಶಾಲಾ ಲಾಗಿನ್ ಮೂಲಕ E E D ಎಸ್ನಲ್ಲಿ ಇನ್ ಮಾಡ್ಕೋಬೋದಾಗಿರುತ್ತೆ. ಧನ್ಯವಾದಗಳು.